ಇನ್ನು ಚಿಕ್ಕಬಳ್ಳಾಪುರದಲ್ಲೂ ಕೂಡ ಹೊಸತೊಡಕು ಸಂಭ್ರಮ ತುಂಬ ಜೋರಾಗ್ತಾ ಇದೆ. ಅಫ್ಕೋರ್ಸ್ ಯುಗಾದಿ ಸಂದರ್ಭದಲ್ಲಿ ಯುಗಾದಿಯ ಮರುದಿನ ವರ್ಷದ ತೊಡಕು ಹಿನ್ನೆಲೆ ಚಿಕ್ಕಬಳ್ಳಾಪುರದಲ್ಲಿ ಮಾಂಸ ಖರೀದಿಗೆ ಜನ ಮುಗಿಬಿದ್ದಿದ್ದಾರೆ. Mutton Chicken ಮಾರ್ಕೆಟ್ ಬಳಿ ಸರದಿ ಸಾಲಿನಲ್ಲಿ ನಿಂತು ದುಬಾರಿ ಬೆಲೆಯ ಮಾಂಸ ಖರೀದಿ ಮಾಡ್ತಾ ಇದ್ದಾರೆ. ಇನ್ನೂ ಸಿಕ್ಕಿದೆ ಚಾನ್ಸ್ ಅಂತ ವ್ಯಾಪಾರಿಗಳು ಕೆಜಿ ಮಟನ್ಗೆ 800 ರೂಪಾಯಿ ಹಾಗೂ ಕೆಜಿ ಚಿಕನ್ಗೆ 250 ರೂಪಾಯಿ ಮಾರಾಟವನ್ನು ಮಾಡ್ತಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಈ ಬಾರಿ ಯುಗಾದಿ ಮರುದಿನ ಒಂದು ವರ್ಷದೊಡಕ ಬಂದ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಗ್ರಾಹಕರು, ಅದರಲ್ಲಿ Mutton Chicken ಪ್ರಿಯರು Mutton Chicken ಖರೀದಿಗೆ ಮುಗಿಬಿದ್ದಿದ್ದಾರೆ. ಈಗ ನಾನು ಚಿಕ್ಕಬಳ್ಳಾಪುರ ನಗರದಲ್ಲಿರ್ತಕ್ಕಂಥ ಒಂದು Mutton ಸ್ಟಾಲ್ ಬಳಿ ಇದ್ದೀನಿ. ಇಲ್ಲಿ ಒಂದೊಂದು ಸ್ಟಾಲ್ ಬಳಿ 50-60 ಜನ ಕಾಯ್ತಾ ಇದ್ದಾರೆ. ಸರ್ತಿ ಸಾಲಿನಲ್ಲಿ ನಿಂತು Chicken Mutton ಸೇರಿದಂತೆ ಮೀನು ಖರೀದಿ ಮಾಡ್ತಾ ಇದ್ದಾರೆ. ನೋಡಿ, ಇದೇ ಒಂದು ಚಿಕ್ಕಬಳ್ಳಾಪುರ ನಗರದಲ್ಲಿರ್ತಕ್ಕಂಥ ಒಂದು Mutton ಸ್ಟಾಲ್ ಬಳಿ ನಾನಿದ್ದೀನಿ. ಇಲ್ಲಿ Chicken ಖರೀದಿಗೆ ಯಾವ ರೀತಿ ಎಲ್ಲ ಜನ ಆಗಮಿಸಿದ್ದಾರೆ ಮತ್ತು ಬೆಳ್ಳಂಬೆಳಗ್ಗೆ ಯಾವ ರೀತಿ ಎಲ್ಲ ಖರೀದಿ ಮಾಡಿದ್ದಾರೆ ಅಂತ ನಾನೀಗ ನೋಡ್ತಾ ಹೋಗ್ತೀನಿ. ಇಲ್ಲಿ ಈ ಬಾರಿ ಏನಾಗಿದ್ರೆ ಈಗ ವರ್ಷದೊಡಕು ಹಿನ್ನೆಲೆ ಮಟನ್ಗೆ 50 ರೂಪಾಯಿ ಬೆಲೆ ಹೆಚ್ಚಳ ಆಗಿದೆ ಮತ್ತು Chicken ಬೆಲೆ 20-30 ರೂಪಾಯಿ ಬೆಲೆ ಹೆಚ್ಚಳ ಆಗಿದೆ. ನೋಡಿ, ನಾನು ಈ ಚಿಕ್ಕಬಳ್ಳಾಪುರದ ಒಂದು Mutton ಮಾರ್ಕೆಟ್ ಬಳಿ ಇರ್ತಕ್ಕಂಥ ಭೈರವ್ Mutton ಸೆಂಟರ್ ಬಳಿ ಇದ್ದೀನಿ. ಇಲ್ಲಿ ಜನ ಸರ್ತಿ ಸಾಲು ನಿಂತು ಒಂದು ಚಿಕನ್ನ ಖರೀದಿ ಮಾಡ್ತಾಯಿದ್ದಾರೆ. Chicken ಬೆಲೆ ಯಾವ ರೀತಿ ಇದೆ ಮತ್ತು Chicken ಯಾವ ರೀತಿ ಎಲ್ಲ ಜನ ಖರೀದಿ ಮಾಡ್ತಾಯಿದ್ದಾರೆ ಮತ್ತು ನಿನ್ನೆ ಯಾಕೆ ಖರೀದಿ ಮಾಡಲಿಲ್ಲ, ಇವತ್ತು ಯಾಕೆ ಖರೀದಿ ಮಾಡ್ತಾರೆ ಅಂತ ನಾನು ಕೇಳಿ ತಿಳ್ಕೊಳ್ತಾ ಹೋಗ್ತೀನಿ. ಇಲ್ಲಿ ಚಿಕ್ಕಬಳ್ಳಾಪುರದ ಬಂಗಾರಿ ಅಂತಕ್ಕಂಥವ್ರು ಇದ್ದಾರೆ. ಎಷ್ಟು ಖರೀದಿ ಮಾಡಿದ್ರೆ, ಯಾಕೆ ಇವತ್ತೇ ಖರೀದಿ ಮಾಡ್ತಿರೋದು?
ಸರ್, ಇದೊಂದು ಯುಗಾದಿ ಹಬ್ಬ, ಹೊಸ ವರ್ಷದ ಒಂದು ಹಬ್ಬ ಇದು. ಎಲ್ಲ ನಮ್ಮ ಹಿಂದೂಗಳು ಇದೊಂದು ದೊಡ್ಡದಾಗಿ ಹಬ್ಬ ಆಚರಣೆ ಮಾಡ್ತಾರೆ. ರಿಲೇಷನ್ ಆಗ್ಬೋದು, ಎಲ್ಲರನ್ನೂ ಕರೆದು ಒಂದು ಮನೆಯಲ್ಲಿ ಒಂದು Mutton ಎಲ್ಲ ತಗೊಂಡು ಒಂದು ಹಬ್ಬ ಥರ ಇದು ಮಾಡ್ತಾರೆ.
ಈಗ ಹಬ್ಬದ ಪ್ರಯುಕ್ತ Chicken Mutton ಬೆಲೆ ಏನಾದರೂ ಹಾಗೆ ಇದೆಯಾ ಅಥವಾ ಬೆಲೆ ಹೆಚ್ಚಳ ಆಗಿದೆಯಾ?
ಹಾಗೆ ಇದೆ, ಸ್ವಲ್ಪ ಹೆಚ್ಚಳ ಆಗಿದೆ ಸರ್.
ಈಗ ನೀವು ಏನೋ ಖರೀದಿ ಮಾಡಿದ್ರೆ, ಎಷ್ಟು ಖರೀದಿ ಮಾಡಿದ್ರೆ?
ಸರ್, ನಮ್ಮ ಮನೇಲಿ ಒಂದು 4 ಜನ 5 ಜನ ಇರ್ತಾರೆ. ಒಂದು 2ರಿಂದ 3 ಕೆಜಿ ಖರೀದಿ ಮಾಡ್ತೀರಿ. ನಮ್ಮ ಹಿಂದೂಗಳಿಗೆ ಇದು ಹೊಸ ವರ್ಷ, ಹಿಂದೂಗಳಿಗೆ ಹೊಸ ವರ್ಷ. ಅದಕ್ಕೆಲ್ಲ ಮನೆಯವರು ಎಲ್ಲ ಫ್ಯಾಮಿಲಿಯವರು ಸೇರಿ ನಮ್ಮ ಮನೆಗಳಲ್ಲಿ ಹಬ್ಬ, ವಿಶೇಷ ಹಬ್ಬ ಉಗಾದಿ ನಮಗೆ.
ಈಗ ಈ ಸಾರಿ Chicken Mutton ಬೆಲೆ ಏನಾದರೂ ಹೆಚ್ಚಳ ಆಗಿದೆ, ಹೇಗಿದೆ?
ರೈಸ್ ಆಗಿದೆ ಸರ್. Chicken Mutton ಮೇಲೆ 100 ರೂಪಾಯಿ ರೈಸ್ ಆಗಿದೆ, Chicken ಮೇಲೆ ಒಂದು 50 ರೂಪಾಯಿ ರೈಸ್ ಆಗಿದೆ.
ಒಟ್ಟಿನಲ್ಲಿ ಏನೇ ಒಂದು ಯುಗಾದಿಯ ಮರುದಿನ ವರ್ಷದೊಡಕು ಬಂದಿದೆ. ವರ್ಷದೊಡಕು ಪ್ರಯುಕ್ತ ಚಿಕ್ಕಬಳ್ಳಾಪುರದ Mutton ಸ್ಟಾಲ್ ಬಳಿ ಜನ ಮುಗಿಬಿದ್ದು Chicken Mutton ಸೇರಿದಂತೆ ಫಿಶು ತಮಗೆ ಇಷ್ಟವಾದಂಥ ಮಾಂಸಗಳನ್ನು ಖರೀದಿ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ. ಕ್ಯಾಮ್ರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.